ಮೊದಲು ಗುಣದ ಬಗ್ಗೆ ಹೇಳಿಬಿಡ್ತೇನೆ. ಮೊದಲನೆಯದ್ದು ಗುಣ. ಹಾಗಂದ್ರೆ ಒಳ್ಳೆಯ ಆಚರಣೆ, ಮಾರಲ್ ಬಿಹೇವಿಯರ್, ಗುಡ್ ಬಿಹೇವಿಯರ್. ಯಾಕಂದ್ರೆ ಪ್ರತಿಯೊಬ್ಬನೂ ಬಯಸ್ತಾನೆ ಅವನ ಜೊತೆ ಒಳ್ಳೆಯ ನಡವಳಿಕೆಯಿಂದ ಇರಲಿ ಅಂತ. ಎರಡನೆಯದ್ದು ನಾಗರಿಕತೆ, ಗುಡ್ ಸಿಟಿಸನ್ಶಿಪ್, ರೆಸ್ಪಾನ್ಸಿಬಲ್ ಸಿಟಿಸನ್ಶಿಪ್. ಸರಿಯಲ್ಲ? ನಾಗರಿಕತೆ ಬಹಳ ಮಹತ್ವದ ವಿಷಯ. ಮತ್ತು ಮೂರನೇ ವಿಷಯ ಸೇವೆಯ ಭಾವನೆ. ಸರಿಯಾ? ಯಾರೋ ವಂಚಿತನಿದ್ದಾನೆ, ಯಾರೋ ಪೀಡಿತನಿದ್ದಾನೆ, ಯಾರೋ ಸ್ವಲ್ಪ ಕಷ್ಟದಲ್ಲಿದ್ದಾನೆ, ಸರಿಯಲ್ಲ? ಯಾರೋ ದೊಡ್ಡವನಿದ್ದಾನೆ, ಯಾರೋ ಸಣ್ಣವನಿದ್ದಾನೆ. ಈಗ ನೀವು ಅವರ ಸೇವೆಯನ್ನ ಮಾಡಿದರೆ ಏನಾಗ್ಬೋದು? ಮೂರು ವಿಷಯಗಳಾಗುತ್ತೆ. ಮೊದಲನೆಯದು, ಅದರಿಂದ ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಏನೂ ಮಾಡದೆಯೇ ನಿಮಗೆ ತಿಳಿಯುತ್ತೆ ಏನಂದ್ರೆ ಜನರ ಜೊತೆ ಹೇಗೆ ಬದುಕಬೇಕು, ಹೇಗೆ ನಡೆದುಕೊಳ್ಬೇಕು ಅಂತ. ಮೊದಲನೆಯ ವಿಷಯ ಮಾರಲ್ ಬಿಹೇವಿಯರ್. ನೋಡಿ, ಇದರಲ್ಲಿ ಮೂರು ವಿಷಯಗಳು ಬರುತ್ತೆ. ನಾವು ಆ ವಿಷಯಗಳನ್ನು ತಿಳಿಯಬೇಕಾಗಿದೆ. ರೆಸ್ಪೆಕ್ಟ್ ಎವ್ರಿವನ್, ಎಲ್ಲರನ್ನೂ ಆದರಿಸು. ಅವನು ನಮ್ಮಿಂದ ಸಣ್ಣವನಿರಬಹುದು, ದೊಡ್ಡವನಿರಬಹುದು. ಎರಡನೆಯದು, ನಾವು ನಿಷ್ಕಪಟವಾಗಿರಬೇಕು. ಮತ್ತು ಮೂರನೆಯದು, ಬಿ ಕೈಂಡ್ ಟು ಅದರ್ಸ್, ಅಂದರೆ ಎಲ್ಲರ ಜೊತೆ ಕರುಣೆಯಿಂದ ನಡ್ಕೋ. ನಾನೇನು ಮಾಡಬೇಕಾಗಿದೆ? ಕರುಣೆಯಿಂದ ಬದುಕಬೇಕಾಗಿದೆ, ಕರುಣೆಯ ಭಾವನೆಯ ಜೊತೆಗೆ ಬದುಕಬೇಕಾಗಿದೆ. ಯಾಕಂದ್ರೆ ನನಗೆ ತಿಳಿದಿರೋದಿಲ್ಲ ಯಾರು ದುಃಖಿ, ಯಾರು ಖುಷಿಯಾಗಿರ್ತಾನೆ ಅನ್ನೋದು ನನಗೆ ತಿಳಿದಿರೋದಿಲ್ಲ. ಎರಡನೆಯ ವಿಷಯ ನಾಗರಿಕತೆ. ನಾಗರಿಕತೆಯ ವಿಷಯದಲ್ಲಿ ನಾನೊಂದು ಮಾತನ್ನ ಹೇಳಲೇಬೇಕು. ಅದೇನಂದ್ರೆ, ಪ್ರತಿಯೊಬ್ಬ ನಾಗರಿಕನು ಅವನ ಜೊತೆಗೆ ಎಲ್ಲರೂ ಚೆನ್ನಾಗಿ ಇರಬೇಕು ಅಂತ ಭಾವಿಸ್ತಾನೆ. ಉದಾಹರಣೆಗೆ, ನಾನು ಕಾರು ಓಡಿಸ್ತಾ ಇದ್ದೇನೆ, ನಾನು ರೋಡ್ನ ಮೇಲೆ ಕಾರು ಓಡಿಸ್ತಾ ಇದ್ದೇನೆ. ನಾನೇನು ಬಯಸ್ತೇನೆ? ಮತ್ತೊಬ್ಬ ವ್ಯಕ್ತಿ, ಯಾರೋ ಸ್ಕೂಟರ್ನವನು, ಆಟೋ ರಿಕ್ಷಾದವನು ಮಧ್ಯದಲ್ಲಿ ನುಸುಳಿಕೊಂಡು ಹೋಗೋದು ಬೇಡ, ನನಗೆ ತಾಗಿಸಿಕೊಂಡು ಹೋಗೋದು ಬೇಡ ಅಂತ ನಾನು ಭಾವಿಸ್ತೇನೆ. ನನಗೆ ಆಕ್ಸಿಡೆಂಟ್ ಆಗುವ ಹಾಗೆ ಅವನು ಮಾಡುವುದಿಲ್ಲ ಅಂತ ನಾನು ಬಯಸ್ತೇನೆ. ಇದನ್ನೇ ಎಲ್ಲರೂ ಬಯಸ್ತಾರೆ. ಯಾವುದನ್ನ ನಾನು ಬಯಸ್ತೇನೋ ಅದನ್ನೇ ಎಲ್ಲರೂ ಬಯಸ್ತಾರೆ. ಇದರ ಜೊತೆಗೆ ಒಳ್ಳೆಯ ಕೆಲಸವನ್ನ ಎಲ್ಲ ನಾಗರಿಕರು ಮಾಡಬೇಕಾಗಿದೆ. ಒಂದು ಒಳ್ಳೆಯ ಕೆಲಸಗಳು ಅಂದ್ರೆ ಏನು? ಮೊದಲನೆಯದು ಸ್ವಚ್ಛತೆ. ಈ ಸ್ವಚ್ಛತೆ ಏನಿದೆ ಅದರಿಂದ ಆರೋಗ್ಯ ಮತ್ತು ನೈರ್ಮಲ್ಯ ಎರಡನ್ನೂ ಸಾಧಿಸಬಹುದು. ಸ್ವಸ್ಥವಾಗಿರಬಹುದು. ಸ್ವಸ್ಥವಾಗಿರುವುದು ಎಲ್ಲರಿಗೂ ಅವಶ್ಯಕ. ಯಾಕಂದ್ರೆ ಪರಸ್ಪರ ಸ್ವಾಸ್ಥ್ಯ ಸರಿಯಾಗಿ ಇಲ್ಲ ಅಂದ್ರೆ ನಾವೇನು ಮಾಡಬೇಕು ಅಂತಿದ್ದೇವೋ ಅದನ್ನು ನಮಗೆ ಮಾಡೋದಕ್ಕಾಗೋದಿಲ್ಲ. ನಮಗೆ ಓದಬೇಕು, ನಮ್ಗೆ ಓದ್ಲಿಕ್ಕಾಗೋದಿಲ್ಲ. ನಮಗೆ ಯಾವ ಸಫಲತೆಯನ್ನು ಸಾಧಿಸಬೇಕು ಅಂತಿದ್ದೇವೋ ಆ ಸಫಲತೆ ನಮಗೆ ಸಿಗೋದಿಲ್ಲ. ಅದಕ್ಕೋಸ್ಕರ ಹೆಲ್ತ್ ಮತ್ತು ಹೈಜೀನ್ ಬಹಳ ಮಹತ್ವದ್ದು. ಅಂದರೆ ಸ್ವಚ್ಛತೆಯ ಬಗ್ಗೆ ಅತ್ಯಂತ ಮಹತ್ವವನ್ನು ನೀಡಬೇಕು. ಇದೇ ಕಾರಣಕ್ಕೆ ನಮ್ಮ ಮಾನನೀಯ ಪ್ರಧಾನಮಂತ್ರಿಗಳು ಸ್ವಚ್ಛತೆಯ ಬಗ್ಗೆ ಬಹಳ ಗಮನವನ್ನು ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರವೇ ಒಂದು ಆಂದೋಲನ ಶುರು ಮಾಡಿದ್ದಾರೆ ಮತ್ತು ಅದರ ಪರಿಣಾಮವನ್ನ ನಾವೆಲ್ಲರೂ ನೋಡ್ತಾ ಇದ್ದೇವೆ. ನಿಜವಾಗಿಯೂ ನಮ್ಮ ದೇಶದಲ್ಲಿ ಸ್ವಚ್ಛತೆ ಹೆಚ್ಚಾಗ್ತಾ ಇದೆ. ಎರಡನೇ ವಿಷಯ, ನಾವು ಎಲ್ಲೇ ಸಾರ್ವಜನಿಕ ಸ್ಥಳದಲ್ಲಿದ್ದರೂ, ಜನರ ಜೊತೆಗಿದ್ದರೂ ಏನ್ ಮಾಡಬೇಕು? ನಾವು ಅನುಶಾಸನವನ್ನ ಹೊಂದಿರಬೇಕು. ಡಿಸಿಪ್ಲಿನ್ನ ಜೊತೆಗೆ ಬದುಕ್ತಾ ಇರಬೇಕು. ಡಿಸಿಪ್ಲಿನ್, ಅನುಶಾಸನ. ಪ್ರತಿಯೊಬ್ಬರೂ ಕೂಡ ಡಿಸಿಪ್ಲಿನ್ಡ್ ಆಗಿ, ಅನುಶಾಸನಬದ್ಧವಾಗಿ ಎಲ್ಲರ ಜೊತೆಗೆ ನಡೆದುಕೊಳ್ಬೇಕು. ಮತ್ತು ಮೂರನೇ ವಿಷಯ, ಲವ್ your country. ಅಂದರೆ ದೇಶ ನಮಗೆ ಎಲ್ಲವನ್ನ ನೀಡುತ್ತೆ. ರಾಷ್ಟ್ರಪ್ರೇಮವನ್ನು ಹೊಂದಿರಬೇಕು. ಈ ದೇಶದ ಮಣ್ಣು, ಗಾಳಿ, ನೀರು, ಆಕಾಶ, ಭೂಮಿ, ಈ ಎಲ್ಲದರ ಕಾರಣದಿಂದಾಗಿಯೇ ನಮ್ಮ ಜೀವನ ಸಂಭವವಾಗಿದೆ. ಈ ಭೂಮಿಯಿಂದ ನಮ್ಮ ಜೀವನ ನಡೀತಾ ಇದೆ. ಆದ್ದರಿಂದ ಅದರ ಪ್ರೇಮವನ್ನು ಮಾಡುವುದು ನಮ್ಮ ಕರ್ತವ್ಯವೇ ಆಗಿದೆ. ಇದು ಈ ದೇಶಕ್ಕೋಸ್ಕರ ನಾವು ಪ್ರೀತಿಯನ್ನು ಇಡುವಂಥದ್ದು ನಮ್ಮ ಧರ್ಮವೇ ಆಗಿದೆ. ನಾವು ಈ ಭೂಮಿಯ ಬಗ್ಗೆ ಅತ್ಯಂತ ಪ್ರೇಮವನ್ನು ಹೊಂದಿರಬೇಕು. ಹೇಗೆ ನಾವು ನಮ್ಮ ತಂದೆ ತಾಯಿಯರನ್ನು ಪ್ರೀತಿಸ್ತೇವೋ ಅದೇ ರೀತಿ ಭೂಮಿಯನ್ನು ಕೂಡ, ಈ ದೇಶವನ್ನು ಕೂಡ ಪ್ರೀತಿಸಬೇಕು. ಯಾಕಂದ್ರೆ ಈ ತಾಯಿ ಮಹಾಮಾತೆಯಾಗಿದ್ದಾಳೆ, ಅವಳು ನಮ್ಮೆಲ್ಲರ ತಾಯಿ. ಮತ್ತು ಮೂರನೇ ವಿಷಯ, ಸಮಾಜ ಸೇವೆ, ಸೋಷಿಯಲ್ ಸರ್ವಿಸ್. ನಾವು ಸರಿಯಾಗಿ ಯೋಚನೆ ಮಾಡಿದರೆ ನಮ್ಮ ಸಮಯದಲ್ಲಿ ಸ್ವಲ್ಪ ಸಮಯವನ್ನ ನಾವು ಒಬ್ಬರಲ್ಲ ಇನ್ನೊಬ್ಬ ವ್ಯಕ್ತಿಗೆ ಸಹಾಯ ಮಾಡುವುದಕ್ಕೋಸ್ಕರ ಬಳಸಿಕೊಳ್ಳಬಹುದು.